ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಮಮತಾ ಅವರ ಹೆಣ್ಣು ಮಗುವಿನ ಜಾತಕದ ವಿಶ್ಲೇಷಣೆ ಮಾಡೋಣ. ಸ್ತ್ರೀ, 3 ಮೇ 2024, 12:19 ಮಧ್ಯಾಹ್ನ, ದಾವಣಗೆರೆಯಲ್ಲಿ ಜನನ, ಶತಾಭಿಷ ನಕ್ಷತ್ರ, ದ್ವಿತೀಯ ಪಾದ, ಕುಂಭರಾಶಿ, ಕರ್ಕ ಲಗ್ನದಲ್ಲಿ ಜನನ. ಕರ್ಕ ಲಗ್ನದಲ್ಲಿ ಜನನ. ನೋಡಿ, ಬ್ರಹ್ಮಯೋಗದಲ್ಲಿ ಹುಟ್ಟಿದ್ದೀರ ನೀವು. ನಿತ್ಯ ಯೋಗ ನಿಮ್ಮದು ಬ್ರಹ್ಮಯೋಗ. ಬನ್ನಿ, ಇದು ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಬಾಲ್ಯಾವಸ್ಥೆ, ಇದು ಬಾಲ್ಯಾವಸ್ಥೆ ಆದರೆ ಇದು ವೃದ್ಧಾಪ್ಯ ಅವಸ್ಥೆ, ಇದು ಯೌವನಾವಸ್ಥೆ. ಯೌವನಾವಸ್ಥೆಯಲ್ಲಿ ಯಾವುದೇ ಗ್ರಹ ಇದ್ದರೂ ಭಾಳ ಒಳ್ಳೆಯ ಫಲವನ್ನು ಕೊಡ್ತವೆ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು.
ನೋಡಿ, ಕರ್ಕಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಚಂದ್ರ, ಎರಡನೇದು ಬಂದು ಗುರು, ಮೂರನೇದು ಬಂದು ಕುಜ, ನಾಲ್ಕನೇದು ಬಂದು ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶನಿ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ. ಬನ್ನಿ, ಹಾಗಾದರೆ ಗ್ರಹಗಳಲ್ಲಿ ಗ್ರಹಗಳ ಸ್ಥಿತಿ ಏನೇ ಹೇಳುತ್ತೆ ಜಾತಕ, ಅದು ಭಾಳ ಇಂಪಾರ್ಟೆಂಟ್. ನೋಡಿ, ನೀಚ ಬುಧ 9ನೇ ಮನೆಯಲ್ಲಿ ಮೋಸ್ಟ್ ಡೇಂಜರಸ್. ಉಚ್ಚ ಶುಕ್ರ, ಅಸ್ತಂಗತ ಶುಕ್ರ. ಈ ಜಾತಕದಲ್ಲಿ ವಕ್ರಿಯರು ಯಾರಿಲ್ಲ. ಉಚ್ಚ ಗ್ರಹ ಶುಕ್ರ ಆದರೆ ನೀಚಗ್ರಹ ಬುಧ ಆಗ್ತಾನೆ, ಅಸ್ತಂಗತ ಗ್ರಹ ಶುಕ್ರ ಆಗ್ತಾನೆ. ಬನ್ನಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಕೇತು. ಈ ಮಗು ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಳ್ಳುತ್ತೆ, ಬಹಳ ಧೈರ್ಯಶಾಲಿಯಾಗಿರುತ್ತೆ, ಆಟಗಳಲ್ಲಿ ರುಚಿ ತೋರಿಸ್ತಾರೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸದಾ ನಿಮ್ಮದೇ ಆಗಿರುತ್ತೆ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಗೆಲುವು ಸಾಧಿಸ್ತೀರಿ, ಕಲೆಯಲ್ಲಿ ಗೆಲುವು ಸಾಧಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟನ್ನು ಪ್ರಮೋಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ಬಹಳ ಬೇಜಾರದ ಸಂಗತಿ ಏನಂದರೆ ಅಷ್ಟಮದಲ್ಲಿ ವಿಷಯೋಗ.
ಮಗು ಚಿಕ್ಕದಿದೆ, ಒಪ್ಕೋತೀನಿ, ಇಲ್ಲ ಅಂತಲ್ಲ. ಮಗು ಚಿಕ್ಕದಿದೆ, ನಾನು ಒಪ್ಕೋತೀನಿ ರೀ, ಇಲ್ಲ ಅಂತಲ್ಲ. ಬಟ್ ಇದಕ್ಕೂ ಸುಳ್ಳಲ್ಲ. ವಿಷಯೋಗ ಬಹಳ ಕೆಟ್ಟ ಯೋಗ. ಇಲ್ಲ ಮಾನಸಿಕವಾಗಿ ಅವಳು ಹಿಂಸೆಯನ್ನು ಪಡ್ಕೋತಾಳೆ, ಇಲ್ಲ ದೈಹಿಕವಾಗಿ ವಿಪರೀತ ಅನಾರೋಗ್ಯಕ್ಕೆ ಹೋಗ್ತಾಳೆ, ಇಲ್ಲ ಸಾಮಾಜಿಕವಾಗಿ ಕೆಟ್ಟ ಹೆಸರು ತಗೋತಾಳೆ, ಅಪವಾದಗಳನ್ನ ಹೊತ್ಕೋತಾಳೆ. ಇವೆಲ್ಲವೂ ಆಗುವುದು ಈ ವಿಷಯೋಗದಿಂದ. 8ನೇ ಭಾವದಲ್ಲಿ ಪ್ರಬಲ ವಿಷಯೋಗ ಏನಿದೆಯಲ್ಲ, the most dangerous ಯೋಗ. ಆಗಬಾರದಿದು. ಮನುಷ್ಯನನ್ನು ಹೈರಾಣ ಮಾಡಿಬಿಡುತ್ತೆ. ಅಲ್ಪ ಆಯು ಆಗಿರ್ತಾರೆ ಇವರು, ಬಹಳ ವರ್ಷ ಬದುಕೋದಿಲ್ಲ. ಜೀವನದಲ್ಲಿ ವಿಪರೀತ ಕೆಟ್ಟ ಘಟನೆಗಳು ನಡೀತವೆ ಇವರಿಗೆ. ಇದಕ್ಕೆ ನೀವು ಪರಿಹಾರ ಮಾಡಿಕೊಳ್ಳಿಲ್ಲ ಅಂದರೆ 100% ವಿಪರೀತ ಕಷ್ಟವನ್ನು ಅನುಭವಿಸ್ತೀರಿ. ಮಮತಾ ಅವರೇ ನೋಡಿ, ಹೇಳ್ತಾ ಇದ್ದೀನಿ, ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಿಲ್ಲ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರೆ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕಪಾಯ, ರೋಗದಿಂದ ಜೀವಕ್ಕಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕಪಾಯ, ಆಕ್ಸಿಡೆಂಟ್ನಿಂದನೂ ಜೀವಕ್ಕಪಾಯ, ಇವೆಲ್ಲ ಅಪಾಯಗಳು ನಿಮಗೆ ಕಾಡ್ತಾ ಇರುತ್ತೆ. ದಯವಿಟ್ಟು ಪ್ರತಿ ಎರಡು ವರ್ಷಕ್ಕೆ ಮೃತ್ಯುಂಜಯ ಹೋಮವನ್ನು ಮಾಡ್ಕೋಬೇಕು ನೀವು. ಮೃತ್ಯುಂಜಯ ಹೋಮವನ್ನು ನೀವು ಮಾಡಿಕೊಂಡಿದ್ದೇ ನಿಜ ಆಗಿದ್ರೆ 100% ಹೇಳ್ತೀನಿ, ಈ ಮಗು ವಿಷಯೋಗದಿಂದ ಹೊರಗೆ ಬರುತ್ತೆ. ಇವಳ ಹೆಸರನ್ನು ನೀವು ಧನ್ವಂತರಿ ಅಂತ ಇಡಿ. ಧನ್ವಂತರಿ ಅಂತ ಹೆಸರು ಇಡೋದ್ರಿಂದ 100% ಹೇಳ್ತೀನಿ, 100% ಹೇಳ್ತೀನಿ, ಎಷ್ಟೋ ಎಷ್ಟೋ ರೋಗದಿಂದ ಪಾರಾಗ್ತೀರಿ. ಬನ್ನಿ 9ನೇ ಮನೆಯಲ್ಲಿ ನೋಡಿ, 9ನೇ 12ನೇ ಮನೆ ವಿರೋಧಿ, 9ನೇ ಮನೆಯಲ್ಲಿ ನೀಚನಾಗಿದ್ದಾನೆ, ಜಡತ್ವ ದೋಷದಿಂದ ಬಳಲ್ತಾ ಇದ್ದ ಮಗು. ಕುಜನ ಜೊತೆಗೆ ರಾಹು ಬಂದರೆ ಅಂಗಾರಿಕ ದೋಷ. ನೋಡಿ, ಮಗುಗೆ ವಿಷಯೋಗ ಇದೆ, ಅಂಗಾರಿಕ ದೋಷ ಇದೆ, ಜಡತ್ವ ದೋಷ ಇದೆ. ಜಡತ್ವ ದೋಷ ದೇಹದಲ್ಲಿ ಏನಾದರೂ ಒಂದು ಅತಿ ದೊಡ್ಡ ಅತಿ ದೊಡ್ಡ ರೋಗವು ಕಾಣಿಸ್ಕೊಳ್ಳುವುದು. ಸೋಮಾರಿತನ ಅಂತಾರೆ, ಸೋಮಾರಿಗಳಾಗಿರ್ತಾರೆ, ಸೋಮಾರಿತನದಿಂದ ಬಳಲ್ತಾರೆ, ಸೋಮಾರಿತನದಿಂದ ಜೀವನ ಮಾಡ್ತಾರೆ, ವಿಪರೀತ ಸೋಮಾರಿಯಾಗಿರ್ತಾರೆ. ಅಂಗಾರಿಕ ದೋಷ, ಅಂಗಾರಿಕ ದೋಷ ಬಹಳ ಕೆಟ್ಟ ದೋಷ, the most dangerous ದೋಷ. 9ನೇ ಮನೆಯಲ್ಲಿ ಅಂಗಾರಿಕ ದೋಷ ಆಯಿತು ಅಂದರೆ ತಂದೆಗೆ ಆಘಾತ, ತಂದೆಯ ವ್ಯವಹಾರದಲ್ಲಿ ಏರಾಪೀರಿ, ತಂದೆಯ ಜೊತೆಗೆ ಸಂಬಂಧ ಹಾಳಾಗುತ್ತೆ, ತಂದೆ ಅನಾರೋಗ್ಯದಿಂದ ಕೂಡಬಹುದು, ತಂದೆಗೆ ಜೀವಕ್ಕೆ ಅಪಾಯ. ನೋಡಿ ಮಮತಾ ಅವರೇ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಮಗು ಬಹಳ ಚಿಕ್ತಿದೆ, ಧನ್ವಂತರಿ ಅಂತ ಬಿಟ್ಟು ಬೇರೆ ಯಾವ ಹೆಸರು ಇಡಂಗಿಲ್ಲ ಆಕೆಗೆ, ಸೂಟೇ ಆಗಲ್ಲ, ನೆನ್ಪಿಟ್ಕೊಂಡ್ಬಿಡಿ. ಜಡತ್ವ ದೋಷ, ಸೋಮಾರಿತನ ಹಾಗೂ ಜೀವನದ ದೇಹದಲ್ಲಿ ಅತಿ ದೊಡ್ಡ ಯಾವುದಾದ್ರೂ ಒಂದು ರೋಗಕ್ಕೆ ಬಳಲ್ತಾಳೆ ಅಂತ ಅರ್ಥ. ಅಂಗಾರಿಕ ದೋಷ, ಜೀವಕ್ಕೆ ಅಪಾಯ, ಆಕ್ಸಿಡೆಂಟು, ನೀರಿನಿಂದ, ಬೆಂಕಿಯಿಂದ, ಆಕ್ಸಿಡೆಂಟ್ನಿಂದ, ಜಗಳ ಹೊಡೆದಾಟದಿಂದ, ಕೆಟ್ಟ ಘಟನೆಯಿಂದ ಜೀವಕ್ಕೆ ಅಪಾಯ ಅಂತ ಹೇಳುತ್ತೆ ಶಾಸ್ತ್ರ. ಸೊ ಇಲ್ಲಿ ನೀವು ಮಾಡ್ಕೋಬೇಕಾಗಿದ್ದು ಏನಪ್ಪ ಅಂತಂದರೆ, ವಿಷಯೋಗವನ್ನು ನೀವು ಶಾಂತಿ ಮಾಡ್ಕೋಬೇಕು. ಆಮೇಲೆ ಕೊನೆಗೆ ಹೇಳ್ತೀನಿ ಯಾವ್ಯಾವ ಶಾಂತಿ ಮಾಡ್ಕೋಬೇಕು ಅನ್ನೋದನ್ನು ಕೊನೆಗೆ ಹೇಳ್ತೇನೆ ನಾನು. ಬಟ್ 9ನೇ ಮನೆಯಲ್ಲಿ ನೀಚಗ್ರಹ ಯಾವುದೂ ಬರಬಾರ್ದು, ಅದು ರಾಹು ಜೊತೆಗೆ, ಅದು ರಾಹು ಪೀಡಿತನಾಗಿ ನೀಚಗ್ರಹ ಬರಬಾರದು. ನೀಚಗ್ರಹ ಬಂದರೆ ಒಳ್ಳೆಯದಲ್ಲ.
ನೀಚಗ್ರಹ ಬಂದರೆ ಒಳ್ಳೆಯದಲ್ಲ. ಇಲ್ಲಿ ನೀವು ಬುಧ ಶಾಂತಿ ಆಗಬೇಕು, ಚಂದ್ರ ಶಾಂತಿ ಆಗಬೇಕು, ಶನಿ ಶಾಂತಿ ಆಗಬೇಕು. ಹಾಂ, ನೀವು ಒಂದು ವೇಳೆ ಶಾಂತಿ, ರಾಹು ಶಾಂತಿ ಆಗಬೇಕು. ಒಂದು ವೇಳೆ ಶಾಂತಿ ಮಾಡ್ಕೊಳ್ಳಿಲ್ಲ ಅಂದರೆ ಇವನೇನಿದಲ್ಲ ರಾಹು ಇಲ್ಲಿ ಬುಧನ ಜೊತೆಗೆ ಸೇರಿಕೊಂಡು ಜಡತ್ವ ದೋಷ, ಕುಜನ ಜೊತೆಗೆ ಸೇರಿಕೊಂಡು ಅಂಗಾರಿಕ ದೋಷವನ್ನು ಜನರೇಟ್ ಮಾಡ್ತಾನೆ. ಉಚ್ಚ ಶುಕ್ರ ಎರಡನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ ಬಂದಿದ್ದಾನೆ. ಇವನು ನಾಲ್ಕನೇ ಭಾವದ ಸ್ವಾಮಿ 10ನೇ ಭಾವದಲ್ಲಿ ಬಂದಿದ್ದಾನೆ. ಪ್ಲಸ್ 11ನೇ ಭಾವದ ಸ್ವಾಮಿ. ಇವರಿಬ್ಬರೂ ಕೂಡ ಏನು ಮಾಡ್ಯಾರೆ? ವಿಕ್ರಮಾದಿತ್ಯ ರಾಜಯೋಗ, ಆದಿತ್ಯ ರಾಜಯೋಗವನ್ನು ಜನರೇಟ್ ಮಾಡಿದ್ದಾರೆ. ಬಹಳ ದೊಡ್ಡ ರಾಜಯೋಗ ನೋಡಿ. ಇಲ್ಲೇ 10ನೇ ಮನೆ ಸ್ವಾಮಿ ಇವನು ಯಾರು? ಕುಜ. 5ನೇ ಭಾವದ ಸ್ವಾಮಿ 9ನೇ ಮನೆಯಲ್ಲಿ ಬಂದಿದ್ದಾನೆ. ಇವನಿಂದ ನೀವು ಫಲ ಪಡಿಬೇಕು ಅಂದರೆ ಇಲ್ಲಿ ರಾಹು ಶಾಂತಿ ಆಗಲೇಬೇಕು, ಇಲ್ಲ ಅಂದ್ರೆ 5ನೇ ಭಾವದ ಫಲ ಸಿಗುವುದಿಲ್ಲ. ಹಾಗಾದರೆ ನೀವು ರಾಹು ನಾ ಹೇಳಿದ ಗ್ರಹಗಳ ಶಾಂತಿ ಏನಾದರೂ ಮಾಡಿಕೊಂಡ್ರೆ ಯಾವ್ಯಾವ ಫಲಗಳನ್ನು ಅನುಭವಿಸ್ತೀರಿ ಅನ್ನೋದನ್ನು ಹೇಳ್ತೇನೆ ನೋಡ್ಕೋಬೇಕು. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ಸಂಸ್ಕಾರ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಲ್ಲೇ ರಾಹು ಶಾಂತಿ ಮಾಡಿದರೆ ಮಾಡ್ಬೇಕಾದ್ರೆ ರಾಹು ಶಾಂತಿ ಆಗಲಿಲ್ಲ ನಡೆಯಲ್ಲ. ಅದೇ ರೀತಿ 4ನೇ ಭಾವದ ಫಲ ಶುಕ್ರನಿಂದ ಪಡ್ಕೋತೀರಿ. ಅದಕ್ಕೆ ನೀವೇನು ಮಾಡ್ಬೇಕಿಲ್ಲೇ 7 ಕ್ಯಾರೆಟ್ ಓಪಲ್ ಹಾಕಬೇಕು. ಇಲ್ಲಿ 7 ಕ್ಯಾರೆಟ್ ಓಪಲ್ ಹಾಕಿದರೆ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ, ಒಳ್ಳೆ ವ್ಯವಹಾರ ಮಾಡ್ಕೋತೀರಿ, ಒಳ್ಳೆಯ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಬಂದೇ ಇರಿ.
ಬನ್ನಿ ಎರಡನೇ ಭಾವದ ಫಲ, ನಾಲ್ಕನೇ ಭಾವದ ಫಲ. ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿ ಎತ್ತರಕ್ಕೆ ತೊಗೊಂಡೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ, ಮೂವೇಬಲ್ ಆ್ಯಂಡ್ ಇಮ್ಮೂವೇಬಲ್ ಪ್ರಾಪರ್ಟಿ ಗಳಿಸ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದು ಅಲ್ಲದೆ ಮನೆ, ತೋಟ, ಶಾಪು ಇವುಗಳನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಕ್ಷಮಿಸಬೇಕು, ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಒಳ್ಳೆ ಎಜುಕೇಷನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ನಿಮ್ಮದಾಗುತ್ತೆ. ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದು ಓಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ನಿಮ್ಮದಾಗಿರುತ್ತೆ. ಈ ಒಂಬತ್ತನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ಮದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ನಿಮ್ಗೆ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಒಳ್ಳೆಯ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ. ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಮಿತ್ರರೊಡನೆ ಒಳ್ಳೆಯ ಸಂಬಂಧ ಇರುತ್ತೆ. ಪ್ರಭಾವಿ ವ್ಯಕ್ತಿಗಳ ಜೊತೆಗೆ ಒಳ್ಳೆ ವ್ಯಕ್ತಿತ್ವ ಇರುತ್ತೆ. ಯಾವ ಅದು ಅಲ್ಲದೆ ಬಹಳ ಚೆನ್ನಾಗಿ ಬೆಳಿತೀರಿ. ಇವೆಲ್ಲ ಗುಣಗಳು. ಇಲ್ಲಿ ನಿಮ್ಗೆ ಬೇಕಾಗಿರೋದು ಬುಧ ಶಾಂತಿ ಹಾಗೂ ರಾಹು ಶಾಂತಿ ಪ್ಲಸ್ 7 ಕ್ಯಾರೆಟ್ ಓಪೆಲ್. ಆ ಮಗುವಿಗೆ ಹಾಕಿದ್ದೇ ಕರೆ. ಆದರೆ ಏನು ಹೇಳಿದ್ನಲ್ಲ ನಾನು, 1 2 3 4 5 6 ಭಾವದ ಫಲವನ್ನು ಪಡಿತೀರಿ. ಹಾಂ, 6 ಭಾವದ ಫಲವನ್ನು ಪಡಿತೀರಿ. ಇಲ್ಲ ಅಂದರೆ ಇಲ್ಲ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಇರುತ್ತೋ ಅವರು ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಕಟ್ತಾರೆ, ಯಾವುದಾದ್ರೂ ಫ್ಯಾಕ್ಟ್ರಿ ಕಟ್ಟಿರ್ತಾರೆ, ಯಾವುದಾದ್ರೂ ಒಂದು ಅಂಗಡಿ ಇಟ್ಟಿರ್ತಾರೆ, ಯಾವುದಾದ್ರೂ ಒಂದು ಬಿಸ್ನೆಸ್ ಇರುತ್ತೆ. ಇವ್ರ ಕೈ ಕೆಳಗೆ ಒಂದು 20ರಿಂದ 30 ಜನ ಕೆಲಸ ಮಾಡಿ ಹಣವನ್ನು ತಗೊಂಡೋಗಿ ಜೀವನ ಮಾಡುವಂಥ ಕೊಡುವಂಥ ರಾಜಯೋಗವೇ ವಿಕ್ರಮಾದಿತ್ಯ ರಾಜಯೋಗ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಇರುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆಯ ಸಂಪತ್ತು, ಒಳ್ಳೆಯ ಐಶ್ವರ್ಯ, ಒಳ್ಳೆಯ ಪ್ರಾಪರ್ಟಿ, ಒಳ್ಳೆಯ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆಯ ದಾಂಪತ್ಯ, ಒಳ್ಳೆಯ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಗುರುಂದು 11ನೇ ಮನೆ ಕವರ್ ಮಾಡಿದ್ದೀನಿ. ಗುರು ನೋಡಿ ಸೀದಾ ಇಲ್ಲ, ಇಲ್ಲಿ ನಾನು ಹೇಳೋದನ್ನು ನೀವು ಅರ್ಥ ಮಾಡ್ಕೋಬೇಕು, ಬಹಳ ಅರ್ಥ ಮಾಡಬೇಕು ಮಮತಾ ಅವರೇ. Don't take risk. ಬರೀ ದವಾಖಾನೆಗೆ ಹೋಗೋದಾಗುತ್ತೆ, ಅದರ ಬದಲಿ ಮೃತ್ಯುಂಜಯ ಹೋಮ ಮಾಡಿಸ್ಕೊಳ್ಳಿ. ಸೀದಾ ಗುರು ನಿಮ್ಮ ಮೂರನೇ ಭಾವ ನೋಡ್ತಾನೆ, ನಿಮ್ಮ ಆರನೇ ಭಾವ ನೋಡ್ತಾನೆ, ಪ್ಲಸ್ ನಿಮ್ಮ ಏಳನೇ ಭಾವ ಮಾಡ್ತಾನೆ. 11ರಲ್ಲಿ ಒಳ್ಳೆ ಲಾಭ ಕೊಡ್ತಾನೆ, 3ರಲ್ಲಿ ಬಂಡ ಧೈರ್ಯ ಕೊಡ್ತಾನೆ, 5ರಲ್ಲಿ ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ ಕೊಡ್ತಾನೆ, 7ರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ. ಅದೇ ಕುಜ ನೋಡಿ ನಿಮ್ಮ 12ನೇ ಮನೆಯಲ್ಲಿ ವಿದೇಶಿ ಯೋಗ ಕೊಡ್ತಾನೆ. ಅದಾದ್ಮೇಲೆ ಮೂರನೇ ಮನೆಯಲ್ಲಿ ಒಳ್ಳೆ ಫಲವನ್ನು ಕೊಡೋದಲ್ಲದೆ ನಾಲ್ಕನೇ ಭಾವದಲ್ಲಿ ಒಳ್ಳೆ ನೆಮ್ಮದಿ ಕೊಡ್ತಾನೆ. ಇಲ್ಲಿ ನೀವು ಮಾಡಬೇಕಾಗಿದ್ದೇನು? ಫಸ್ಟ್ ಮಾಡಬೇಕಾಗಿದ್ದು ನೀವು ನಾಗ ಪ್ರತಿಷ್ಠಾಪನೆ. ಅದಾದಮೇಲೆ ಚಂದ್ರ, ಶನಿ ಹಾಗೂ ಬುಧ, ಈ ಮೂರು ಗ್ರಹಗಳ ಶಾಂತಿ. ನಾಗ ಪ್ರತಿಷ್ಠಾಪನೆ, ಚಂದ್ರ, ಶನಿ, ಬುಧ ಮಾಡ್ತೀರಿ ಪ್ರತಿ 2 ವರ್ಷಕ್ಕೆ.
ಪ್ರತಿ 2 ವರ್ಷಕ್ಕೆ ಮೃತ್ಯುಂಜಯ ಹೋಮವನ್ನು ಮಾಡಬೇಕು. ಇಷ್ಟು ಮಾಡಿಕೊಂಡಿದ್ದೆ ಕರೆ ಆದರೆ ನಿಮ್ಮ ಮಗು ಆರೋಗ್ಯವಾಗಿ ಸಮೃದ್ಧಿಯಾಗಿ ಬೆಳೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ನೋಡಿ, 1ನೇ ಭಾವದ ಸ್ವಾಮಿ ಗುರು ನೀಚನಾಗಿದ್ದಾನೆ, 5ನೇ ಭಾವದಲ್ಲಿಯೂ ಸ್ವಾಮಿ ನೀಚನಾಗಿದ್ದಾನೆ, 7ನೇ ಭಾವದ ಸ್ವಾಮಿ 3ರಲ್ಲಿದ್ದಾನೆ, 9ನೇ ಭಾವದ ಸ್ವಾಮಿ 10ರಲ್ಲಿದ್ದಾನೆ. ದಾಂಪತ್ಯ ಇವಳದು ಆಗುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೀವು ಓಪನ್ ನೋಡಿ, ನಾನು ಹೇಳೋದಿಲ್ಲ, ನಾವು ಹೇಳಿದ್ದೆಲ್ಲ ನೀವು ಮಾಡಿಕೊಂಡ್ರೆ ಒಂದು ದಾರಿ, ಇಲ್ಲ ಅಂದರೆ ಇವರು ದಾಂಪತ್ಯ ಕಾಲೇ ಇಡುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ದಾಂಪತ್ಯಕ್ಕೆ ಈ ಮಗು ಕಾಲೇ ಇಡಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. 1ನೇ ಭಾವದ ಸ್ವಾಮಿ ಯಾರು? ಬುಧ 6ರಲ್ಲಿ, 5ನೇ ಭಾವದ ಸ್ವಾಮಿ 6ರಲ್ಲಿ, 9ನೇ ಭಾವದ ಸ್ವಾಮಿ ಶುಕ್ರ ಅಷ್ಟಮದಲ್ಲಿ. ಎಜುಕೇಷನ್ ಬಹಳ ಕಡಿಮೆ ಆಗುತ್ತೆ ಅಂತ ಹೇಳುತ್ತೆ. ಅಂದರೆ ಶಾಂತಿ ಇವಳಿಗೆ ವಿತಿನ್ 3 ಇಯರ್ಸ್ ಆಗಬೇಕು, ವಿತಿನ್ 3 ಅಥವಾ 4 ವರ್ಷದಲ್ಲೇ ಆಗಬೇಕು. ನೋಡಿ, ಇದು ಏನಿದು ಕೆಲಸದ ವಿಚಾರವಾಗಿ. ಸೂರ್ಯ 3ನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಕಷ್ಟ ಇದೆ ಸರ್, ನಾನು ಹೇಳುವೆಲ್ಲ ನೀವು ಮಾಡ್ಕೋಬೇಕು, ಬಹಳ ಕಷ್ಟ ಇದೆ. ಕೆಲಸದ ವಿಚಾರವಾಗಿಯೂ ಅಷ್ಟು ಕ್ಲಿಕ್ಕಿಲ್ಲ. ಸದ್ಯ ಇವಳು ಹುಟ್ಟಿರೋದೇ ರಾಹು ದಶೆಯಲ್ಲಿ. ಹಾಗಾಗಿ ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ, ಒಂದನೇದು. ಎರಡನೇದು, ಚಂದ್ರ ಮತ್ತು ಶನಿ ಹಾಗೂ ಬುಧ ಶಾಂತಿ ಮಾಡ್ಕೊಳ್ಳಿ. ಮೂರನೇದ್ದು, ಪ್ರತಿ 2 ವರ್ಷಕ್ಕೊಮ್ಮೆ ಮೃತ್ಯುಂಜಯ ಹೋಮ ಮಾಡ್ಕೊಳ್ಳಿ. ನಾಲ್ಕನೇದು, 7 ಕ್ಯಾರೆಟ್ ಓಪೆಲ್ಲು ಹಾಗೂ 7 ಕ್ಯಾರೆಟ್ ಪುಷ್ಯರಾಗ ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.